ಮೋಹನ್ ಭಾಗವತ್ ಮತ್ತು ಬಾಲಿವುಡ್ ಖಾನ್ಗಳು ಎಂಥ ಕಾಕತೆ ಅಳೆಯ. ಈ ಭಾರತ ದೇಶದ ಪರಂಪರೆ ಎಷ್ಟೊಂದು ವೈಶಿಷ್ಟ್ಯ ವೈವಿಧ್ಯಮಯ ಮತ್ತು ವಿಶಿಷ್ಟವಾದ ವಿಶಿಷ್ಟವಾದದ್ದು ನೋಡಿ. ಮೊನ್ನೆ ಮುಂಬೈನಲ್ಲಿ ರಾಷ್ಟ್ರೀಯ ಸ್ವಯಂ ಸೇವಕದ ಶತಮಾನೋತ್ಸವ ಸಮಾರಂಭವೊಂದಕ್ಕೆ ಬಾಲಿವುಡ್ ಚಿತ್ರರಂಗದ ಹಿರಿಯ ತಾರೆ ಸೂಪರ್ ಸ್ಟಾರ್ಗಳೆಲ್ಲ ಬಂದಿದ್ದರು. ಅದರಲ್ಲಿ ನಿರ್ದೇಶಕ ನಿರ್ಮಾಪಕ ಕರಣ್ ಜೋಹರ್ರಿಂದ ಹಿಡಿದು ಸೂಪರ್ ಸ್ಟಾರ್ ಸಲ್ಮಾನ್ ಖಾನ್ ಕೂಡ ಬಂದಿದ್ದರು. ಆದರೆ ಇದ್ದಕ್ಕಿದ್ದಂತೆ ಸೆಕ್ಯುಲರ್ ವಾದಿಗಳಿಗೆ ಕಿಚ್ಚು ಹತ್ಕೊಂಡ್ಬಿಟ್ಟಿದೆ. ಅದೆಂಗೆ ಸಲ್ಮಾನ್ ಖಾನ್ನ ಆರ್ ಎಸ್ ಎಸ್ ಪ್ರಮುಖರು ಆಹ್ವಾನಿಸ್ಬಿಟ್ರು, ಭಾಗವತ್ರಂಗೆ ಈ ಖಾನ್ಗಳನ್ನು ಆಹ್ವಾನಿಸ್ಬಿಟ್ರು. ಅವ್ರಿಗೆ ಬಾಲಿವುಡ್ ಸಿನಿಮಾಗಳ ಮೂಲಕ ಆರ್ ಎಸ್ ಎಸ್ಗೆ ಪ್ರಚಾರ ಪಡಿಬೇಕು ಅಂತಿದೆ, ಆರ್ ಎಸ್ ಎಸ್ಗೆ ಸಿಂಧುತ್ವ ಬೇಕು ಅಂತಂದರೆ ಬಾಲಿವುಡ್ ಸಿನಿಮಾಗಳು ಬೇಕು ಅಂತಂದ್ಬಿಟ್ಟೆಲ್ಲ ಇತ್ಯಾದಿಯಾಗಿ ಪ್ರಲಾಪ ಮಾಡಿದ್ದಾರೆ. ಅವ್ರಿಗೆ ಗೊತ್ತಿಲ್ಲ, ಭಾರತ ದೇಶದಲ್ಲಿ ಧಾರ್ ವಿವಿಧ ಧರ್ಮ, ಜಾತಿ, ಭಾಷೆ, ಸಂಸ್ಕೃತಿಗಳ ಒಂದು ವಿಶಿಷ್ಟವಾದ ಸಂಗಮ ಯಾವ ರೀತಿಯಾಗಿದೆ ಮತ್ತು ಈ ರೀತಿಯ ಸಹಬಾಳ್ವೆ, ಸೌಹಾರ್ದತೆ, ಸಹಬಾಳ್ವೆ, ಸಹಿಷ್ಣುತೆ ಮತ್ತು ಸಾಮರಸ್ಯದ ಪರಂಪರೆ ನಮಗೇನು ಬ್ರಿಟಿಷರು ಹೇಳ್ಕೊಡ್ಲಿಲ್ಲ, ಮೊಘಲರು ಅದನ್ನು ಭಂಗ ಮಾಡಲಿಕ್ಕಾಗಲಿಲ್ಲ. ಉದ್ದಕ್ಕೂ ಕೂಡ ಸಾವಿರಾರು ವರ್ಷಗಳ ಚರಿತ್ರೆಯಲ್ಲಿ ಈ ರೀತಿ ವೈವಿಧ್ಯಮಯ ಹಿನ್ನೆಲೆಯ ಜನ ಕೂಡಿ ಬಾಳುವ ಸಂಸ್ಕೃತಿ ಅದೇ ಭಾರತ ದೇಶ. ಅಂದಹಾಗೆ ಮೋಹನ್ ಭಾಗವತರು ಕೂಡ, ಆರ್ ಎಸ್ ಎಸ್ ಹಾಲಿ ಸರಸಂಚಾಲಕರಾದ ಮೋಹನ್ ಭಾಗವತ್ ಕೂಡ ಈ ಬಾಲಿವುಡ್ ಸ್ಟಾರ್ಗಳಿದ್ದ ಸಭೆಯಲ್ಲಿ ಕೊಟ್ಟ ಸಂದೇಶ ಅದೇ, ಹಿಂದೂ ಮುಸ್ಲಿಂ ಐಕ್ಯತೆ. ಇದೆಂಥ ವಿಚಿತ್ರವಾದ ಪರಿಕಲ್ಪನೆ. ಹಿಂದೂ, ಮುಸ್ಲಿಂ, ಕ್ರೈಸ್ತ, ಬೌದ್ಧ, ಜೈನ್ ಇತ್ಯಾದಿ ವೈವಿಧ್ಯಮಯ ಪೂಜಾ ವಿಧಾನಗಳು, ದೇವರನ್ನು ನಂಬುವ ಜನ ಕೂಡಿ ಬಾಳುವ ಸಂಸ್ಕೃತಿ ಈ ದೇಶದಲ್ಲಿ ರಕ್ತಗತವಾಗಿ ಹರಕು ಬಂದುಬಿಟ್ಟಿದೆ. ಅದ್ಯಾಕೆ ನಾವು ಪದೇ ಪದೇ ಈ ಹಿಂದೂ ಮುಸ್ಲಿಂ ಐಕ್ಯತೆ ಅಂತ ಒತ್ತಿ ಒತ್ತಿ ಹೇಳೋದು ಅಂತಂದ್ಬಿಟ್ಟು. ಅಂದಹಾಗೆ ಈ ದೇಶದ ಸ್ವತಂತ್ರ ಭಾರತದ ರಾಜಕೀಯ ಚರಿತ್ರೆ ಕೂಡ ಹಾಗೆ ಬೆಳೆದು ಬಂದ್ಬಿಟ್ಟಿದೆ. ಭಾರತ ಸ್ವತಂತ್ರವಾದಾಗಲೇ ಧರ್ಮಾಧಾರಿತ ರಾಷ್ಟ್ರ ವಿಭಜನೆ ಮಾಡಿಬಿಡ್ತು. ಸಾಮ್ರಾಜ್ಯಶಾಹಿ ಬ್ರಿಟಿಷ್ ಬ್ರಿಟಿಷರು ನಮ್ಮನ್ನು ಬಿಟ್ಟು ಹೋಗುವಾಗ ಹಿಂದೂ ಮುಸ್ಲಿಂ ಸಮುದಾಯಗಳ ನಡುವೆ ಒಂದು ವಿಚಿತ್ರವಾದ ಶತ್ರುಭಾವವನ್ನು ಬಿತ್ತಿ ಈ ಅಖಂಡ ಭಾರತವನ್ನು ಒಡೆದು ಹೋಗ್ಬಿಟ್ರು. ಪಾಕಿಸ್ತಾನ ಅನ್ನೋ ಒಂದು ಹೊಸ ದೇಶ ಸೃಷ್ಟಿಯಾಯಿತು. ಭಾರತ ಮತ್ತು ಪಾಕಿಸ್ತಾನಗಳೆರಡೂ ಆಗಸ್ಟ್ ಹದಿನಾಲ್ಕು ಹದಿನೈದು ಸಾವಿರದ ಒಂಬೈನೂರ ಐವತ್ತೇಳರ ಐವ ಸಾವಿರದ ಒಂಬೈನೂರ ನಲವತ್ತೇಳರ ಮಧ್ಯರಾತ್ರಿಯಲ್ಲಿ ಜನ್ಮ ತಾಳಿದ್ವು. ಸ್ವತಂತ್ರ ಭಾರತದ ಆರಂಭಿಕ ವಸ ವರ್ಷದಲ್ಲಿ ಈ ಭಾವೈಕ್ಯತೆಯ ಪ್ರಜ್ಞೆ ಬಹಳ ಅಗತ್ಯವಾಗಿತ್ತು. ಯಾಕಂತಂದರೆ ಪಾಕಿಸ್ತಾನ ಅನ್ನೋ ದೇಶ ಅದು ಧರ್ಮಾಧಾರಿತ ರಾಷ್ಟ್ರವಾಗಿ ತನ್ನನ್ನು ತಾನು ಘೋಷಿಸ್ಕೊಂಡ್ಬಿಟ್ಟು ಇಸ್ಲಾಮಿಕ್ ರಿಪಬ್ಲಿಕ್ ಆಫ್ ಪಾಕಿಸ್ತಾನ ಆದರೆ, ಭಾರತದ ಸಂವಿಧಾನ ಸಭೆಯ ಮೇಧಾವಿಗಳೆಲ್ಲ ಭಾರತವನ್ನು ಒಂದು ಸಾವರಿನ್ ಡೆಮೊಕ್ರೆಟಿಕ್ ಸೆಕ್ಯುಲರ್ ರಿಪಬ್ಲಿಕ್ಕನ್ನು ಅರ್ಥ ಬರುವ ರಾಷ್ಟ್ರವಾಗಿ ರೂಪಿಸಿದರು. ಅಂದರೆ ಇದೊಂದು ಜಾತ್ಯತೀತ ಧರ್ಮನಿರಪೇಕ್ಷಿತ ಸಾರ್ವಭೌಮ ಸ್ವತಂತ್ರ ರಾಷ್ಟ್ರವನ್ನಾಗಿ ಪೋಷಿಸ್ಕೊಂಡು ಬಂದರು. ಹೀಗಾಗಿ ಇದಕ್ಕೆ ಸಾಂಕೇತಿಕವಾಗಿ ಅಂದರೆ ಒಂದು ಸೃಜನಾತ್ಮಕ ಕಲೆಯ ರೂಪದಲ್ಲಿ ಈ ಸ್ವಾತಂತ್ರ್ಯ ಹೋರಾಟದ ಆದರ್ಶಗಳಿಗೆ ಮೂರ್ತ ರೂಪ ಕೊಟ್ಟಿದ್ದು ಬಾಲಿವುಡ್ ಚಿತ್ರರಂಗ. ಅವತ್ತು ಬಾಲಿವುಡ್ ಅಂತ ಕರೀತಾ ಇರಲಿಲ್ಲ, ಹಿಂದಿ ಚಿತ್ರರಂಗ. ಹಿಂದಿ ಚಿತ್ರರಂಗದಲ್ಲಿ ಹಿಂದಿ ಭಾಷಿಕ ಪ್ರದೇಶದವರಷ್ಟೇ ಅಲ್ಲ, ಭಾರತದ ವಿವಿಧ ಭಾಷೆಯ ಜನ ಕಲಾವಿದರುಗಳೆಲ್ಲ ಮುಂಬೈನಲ್ಲಿ ತಮ್ಮ ಬದುಕು ಕಟ್ಕೊಂಡ್ರು, ತಮ್ಮ ಪ್ರತಿಭೆಯನ್ನು ಗುರುತಿಸ್ಕೊಂಡ್ರು, ತಮ್ಮ ಪ್ರತಿಭೆಯನ್ನು ಅರಳಿಸಿದರು. ಇಡೀ ಭಾರತದ ಚಲನಚಿತ್ರ ಪ್ರೇಮಿಗಳನ್ನು ರಂಜಿಸ್ತಾ ಬಂದಿದ್ದಾರೆ. ಸ್ವಾತಂತ್ರ್ಯೋತ್ತರ ಭಾರತದಲ್ಲಿ ಆರಂಭಿಕ ದಿನಗಳಲ್ಲಿ ರಾಜ್ ಕಪೂರ್, ದಿಲೀಪ್ ಕುಮಾರ್, ದೇವಾನಂದ್ ಈ ಮೂರು ಜನ, ಈ ತ್ರಿಮೂರ್ತಿಗಳು ಸೂಪರ್ ಸ್ಟಾರ್ಗಳಾಗಿದ್ದರು. ಅದರಲ್ಲೂ ದಿಲೀಪ್ ಕುಮಾರ್ ಅವರ ಅಸಲಿ ಹೆಸರು ಯೂಸುಫ್ ಖಾನ್. ಯೂಸುಫ್ ಖಾನ್ ಕೂಡ ದಿಲೀಪ್ ಕುಮಾರ್ನ ಹೆಸರಿಟ್ಕೊಂಡಿದ್ರು. ಅದೇ ರೀತಿ ತಾರೆಯರ ಪೈಕಿ ಮೀನಾ ಕುಮಾರಿ ಅತ್ಯಂತ ಜನಪ್ರಿಯ ತಾರೆ, ಹೀರೋಯಿನ್. ಆಕೆ ಕೂಡ ತನ್ನ ಮುಸ್ಲಿಂ ಹೆಸರಿನ ಬದಲು ಮೀನಾ ಕುಮಾರಿ ಅಂತ ಹೆಸರಿಟ್ಕೊಳ್ತಾ ಇದ್ರು. ಆಗೆಲ್ಲ ಮುಸ್ಲಿಂ ನಟ ನಟಿಯರೆಲ್ಲ ಹಿಂದೂ ಹೆಸರುಗಳನ್ನ ಇಟ್ಕೊಂಡ್ಬಿಟ್ಟು ತಮ್ಮ ತಮಗೆ ಆಕ್ಷೇಪ ಬಾರದಿರಲಿ, ಯಾವುದೇ ಪೂರ್ವಗ್ರಹ ಮೂಡದಿರಲಿ ಪ್ರೇಕ್ಷಕರಲ್ಲಿ ಅನ್ನೋ ರೀತಿಯಲ್ಲಿ ಆ ಉದ್ದೇಶ ಇರ್ಬೋದು. ಆದರೆ ಆ ಸಂದರ್ಭದಲ್ಲಿ ಭಾರತದ ಚಲನಚಿತ್ರಾಂಗವನ್ನು, ಅದರಲ್ಲೂ ಚಲನಚಿತ್ರ ಸಂಗೀತವನ್ನು ಶ್ರೀಮಂತಗೊಳಿಸಿದ್ದು ಸರ್ವಕಾಲಿಕ ಅಮರತ್ವ ಪಡೆದ ಹಿನ್ನೆಲೆ ಗಾಯಕ ಮೊಹಮ್ಮದ್ ರಫಿ, ಸಂಗೀತಗಾರ ನೌಶಾದ್, ಕೈಫಿ ಆಜ್ಮಿ ಅವರೆಲ್ಲ ಚಿತ್ರಕಥೆ ಮತ್ತು ಸಿನಿಮಾ ಹಾಡುಗಳನ್ನು ಬರೀತಾಯಿದ್ರು. ಹಸರತ್ ಜೈಪುರಿ, ಕೈಫಿ ಆಜ್ಮಿ ಮುಂತಾದವರೆಲ್ಲ ಅತ್ಯುತ್ತಮವಾದ ಭಕ್ತಿಗೀತೆಗಳನ್ನು ಕೂಡ ಬರೆದಿದ್ದಾರೆ. ಅವುಗಳನ್ನ ಅತ್ಯಂತ ಮಧುರವಾದ ಕಂಠದಿಂದ ಹಾಡಿ ಜನಪ್ರಿಯಗೊಳಿಸಿದವರು ಮೊಹಮ್ಮದ್ ರಫಿ. ಮೊಹಮ್ಮದ್ ರಫಿ, ನೌಶಾದ್, ಕೈಫಿ ಆಜ್ಮಿ ಇವ್ರದ್ದೊಂದು ತಂಡ ಆದರೆ, ಮತ್ತೊಂದು ಕಡೆ ರಾಜ್ ಕಪೂರ್, ದಿಲೀಪ್ ಕುಮಾರ್ ಮತ್ತು ದೇವಾನಂದ್ ಈ ತ್ರಿಮೂರ್ತಿಗಳ ನಡುವೆ ಒಂದು ಆರೋಗ್ಯಕರ ಸ್ಪರ್ಧೆ ಇರ್ತಾಯಿತ್ತು. ಅದಾದ ಮೇಲೆ ರಾಜೇಶ್ ಖನ್ನಾ ಯುಗ ಬಂತು. ರಾಜೇಶ್ ಖನ್ನಾ, ಅಮಿತಾಬ್ ಬಚ್ಚನ್, ಧರ್ಮೇಂದ್ರ ಇವರುಗಳೆಲ್ಲ ಅರಳುತ್ತಾ ಬಂದರು. ಇದೆಲ್ಲ ಮುಗಿದ ಮೇಲೆ ಸಾವಿರದ ಒಂಬೈನೂರ ಎಂಬತ್ತರ ದಶಕದ ಅಂತ್ಯದಲ್ಲಿ, ಅಂದರೆ ಆಗ ತಾನೇ ಭಾರತ ಆಧುನಿಕ ತಂತ್ರಜ್ಞಾನಕ್ಕೆ ತೆರೆದುಕೊಳ್ತಾ ಇತ್ತು. S T D I mean mobile phone ಮತ್ತು ಕಂಪ್ಯೂಟರ್ ಯುಗ ಆರಂಭವಾಗ್ತಾ ಇತ್ತು. ಜಾಗತೀಕರಣದ ಯುಗ ಅರಳ್ತಾ ಇದ್ದ ಹಾಗೆಯೇ ಮತ್ತೆ ಅಲ್ಲಿ ಉದ್ಭವಿಸಿದ್ದು ಖಾನ್ಗಳೇ. ಶಾರುಖ್ ಖಾನ್, ಸಲ್ಮಾನ್ ಖಾನ್, ಆಮೀರ್ ಖಾನ್ ಮತ್ತು ಸೈಫ್ ಅಲಿ ಖಾನ್, ಈ ನಾಲ್ಕು ಜನ ಖಾನ್ಗಳು ಯಾವ ರೀತಿಯ ಜನಪ್ರಿಯತೆಯನ್ನು ಪ ಜ ಅವರು ಜನಪ್ರಿಯತೆಯನ್ನು ಪಡ್ಕೊಂಡು ಹೋಗಿದ್ದಷ್ಟೇ ಅಲ್ಲ, ಎಂಥ ಸನ್ನಿವೇಶದಲ್ಲಿ ತಮಗೆ ನೆನಪಿರಲಿ, ಸಾವಿರದ ಒಂಬೈನೂರ ತೊಂಬತ್ತೆರಡು ತೊಂಬತ್ತರಿಂದ ತೊಂಬತ್ತೆರಡು ತುಂಬ ಸಂಘರ್ಷಮಯ ಅವಧಿಯಾಗಿತ್ತು ರಾಜಕಾರಣದಲ್ಲಿ ಕೂಡ. ಒಂದು ಕಡೆ ಜಾಗತೀಕರಣದ ಆರ್ಥಿಕ ಯುಗ ಶುರುವಾಗಿತ್ತು, ಆರ್ಥಿಕ ಕ್ರಾಂತಿ ಶುರುವಾಗಿತ್ತು. ಮತ್ತೊಂದು ಕಡೆ ಮಂಡಲ್ ಆಯೋಗದ ವರದಿ ಮೀಸಲಾತಿ ಜಾರಿಯಾಗಿತ್ತು. ಮತ್ತೊಂದು ಕಡೆ ರಾಮ ಜನ್ಮಭೂಮಿ ಹೋರಾಟ ತನ್ನ ಪರಾಕಾಷ್ಠೆಯನ್ನು ತಲುಪಿತ್ತು. ಇನ್ನೇನು ಭಾರತ ಹಿಂದೂ ಮುಸ್ಲಿಮರ ನಡುವೆ ಪರಸ್ಪರ ದ್ವೇಷಪೂರಿತ ಭಾವನೆಗಳಿಂದಾಗಿ ಮತ್ತೊಮ್ಮೆ ಛಿದ್ರವಾಗುತ್ತೆ ಅನ್ನೋ ವಾತಾವರಣ ಇದ್ದಾಗ ಅನೇಕ ಜನ ಈ ಖಾನ್ಗಳು ಭಾರತೀಯ ಚಿತ್ರರಂಗದಲ್ಲಿ ಆ ಚಿತ್ರರಂಗದ ಮೂಲಕ ತಮ್ಮ ವಿಶಿಷ್ಟ ಪ್ರತಿಭೆಯ ಮೂಲಕ ತಮ್ಮ ಹೊಸ ಶೈಲಿ ಪರಿಭಾಷೆಯ ಮೂಲಕ ಭಾರತ ಒಡೆದು ಹೋಗದಾಗ ನೋಡ್ಕೊಂಡು ಬಂದಿದ್ದಾರೆ. ಭಾರತೀಯ ಸಮುದಾಯದಲ್ಲಿ ಇವರೆಲ್ಲ ವೈವಿಧ್ಯಮಯ ಪಾತ್ರಗಳಲ್ಲಿ ರಂಜಿಸಿದ್ರು ಕೂಡ ರಾಷ್ಟ್ರಭಕ್ತಿಯ ಚಿತ್ರಗಳಲ್ಲೂ ಕೂಡ ಅಷ್ಟೇ ವಿಜೃಂಭಿಸ್ತಾ ಬಂದಿದ್ದಾರೆ. ಅದೇನು ಕಾಕ್ತಳಿಯೋ ನೋಡಿ, ಒಂದು ಕಡೆ ಮೋಹನ್ ಭಾಗವತರು ಆರ್ ಎಸ್ ಎಸ್ ಶತಮಾನೋತ್ಸವ ಸಂದರ್ಭಕ್ಕೆ ಸಲ್ಮಾನ್ ಖಾನ್ರನ್ನು ಆಹ್ವಾನಿಸ ಆಹ್ವಾನಿಸಿದ್ದಾರೆ. ಇದೇ ಸಲ್ಮಾನ್ ಸಲ್ಮಾನ್ ಖಾನ್ ನಟಿಸಿರೋ ಚಿತ್ರ ಬ್ಯಾಟ್ಲ್ ಆಫ್ ಗಲ್ವಾನ್, ಈ ಚಿತ್ರಕ್ಕೆ ಇನ್ನೂ ಸೆನ್ಸಾರ್ ಮಂಡಳಿಯಿಂದ ಬಿಡುಗಡೆ ಸಿಕ್ಕಿಲ್ಲ, ಸೆನ್ಸಾರ್ ಮಂಡಳಿಯ ಮಾನ್ಯತೆ ಸಿಕ್ಕಿಲ್ಲ. ಯಾಕಂದರೆ ಇದು ಗಲ್ವಾನ್ನಲ್ಲಿ ಎರಡು ಸಾವಿರದ ಹತ್ತೊಂಬತ್ತರ ಹತ್ತೊಂಬತ್ತು ಇಪ್ಪತ್ತರಲ್ಲಿ ಆ ಗಲ್ವಾನ್ ಕಣಿವೆಯಲ್ಲಿ ನಡೆದ ಹಿಂದಿ ಚೀನಿ ಚೈನಾ ಮತ್ತು ಭಾರತೀಯ ಸೈನಿಕರ ನಡುವಿನ ಆ ಮುಷ್ಟಿ ಯುದ್ಧ ಏನಿತ್ತು, ಶಸ್ತ್ರರಹಿತ ಹೋರಾಟ ಏನಿತ್ತು, ಅದರಲ್ಲಿ ಇಪ್ಪತ್ತು ಜನ ಭಾರತೀಯ ಸೈನಿಕರು ಮಡಿದ್ರಂತೆ. ಅದಕ್ಕೆ ಸಂಬಂಧಪಟ್ಟ ಒಂದು ಕಥಾನಕವನ್ನು, ಅಂದರೆ ಆತ್ಮಕಥೆಯ ರೂಪದಲ್ಲಿ ಆವತ್ತಿನ ಭಾರತದ ಸೇನಾ ದಂಡನಾಯಕರಾಗಿದ್ದ ನವರಾಜ್ ಜನರಲ್ ನವರಾಣಿಯವರು ಒಂದು ಪುಸ್ತಕವನ್ನು ಬರೆದಿದ್ದಾರಂತೆ. ಪೆಗ್ ಪೆಂಗ್ವಿನ್ ಪ್ರಕಟಣಾಲಯದವರು ಅದನ್ನು ಇನ್ನೂ ಪುಸ್ತಕವನ್ನು ಪಬ್ಲಿಷ್ ಮಾಡಿಲ್ಲ, ಬಿಡುಗಡೆ ಮಾಡಿಲ್ಲ. ಅದಕ್ಕಿನ್ನೂ ಭಾರತೀಯ ರಕ್ಷಣಾ ಖಾತೆಯಿಂದ, ವಿದೇಶಾಂಗ ಖಾತೆಯಿಂದ ಒಪ್ಪಿಗೆ ದೊರೆತಿಲ್ಲ. ಹೀಗಾಗಿ ಭಾರತದ ವಿದೇಶಾಂಗ ನೀತಿಯ ಒಂದು ಸೂಕ್ಷ್ಮಾತಿ ಸೂಕ್ಷ್ಮ ಸಂದರ್ಭದಲ್ಲಿ ಅದು ಬಿಡುಗಡೆ ಆಗ್ತಾ ಇರೋದ್ರಿಂದ ಬಿಡುಗಡೆಗೆ ಇನ್ನೂ ಅದಕ್ಕೆ ಅವಕಾಶ ಸಿಕ್ಕಿಲ್ಲ. ಆದರೆ ಈ ಗಲ್ವಾನ್ ಯುದ್ಧಕ್ಕೆ ಸಂಬಂಧಪಟ್ಟ ಕೆಲವು ವಿವರಗಳು ಕ್ಯಾರವಾನ್ ಅನ್ನೋ ಇಂಗ್ಲೀಷ್ ಪತ್ರಿಕೆಯಲ್ಲಿ ಪ್ರಕಟವಾಯಿತಂತೆ. ಆ ಅಪ್ರಕಟಿತ ಪುಸ್ತಕದ ಪ್ರಕಟಿತ ಅಂಶಗಳನ್ನು ಇಟ್ಕೊಂಡ್ಬಿಟ್ಟು ಲೋಕಸಭೆಯಲ್ಲಿ ಪ್ರತಿಪಕ್ಷದ ನಾಯಕ ರಾಹುಲ್ ಗಾಂಧಿ ಒಂದು ಮಹಾಸಮರವನ್ನೇ ಶುರು ಮಾಡಿಬಿಟ್ಟಿದ್ದಾರೆ. ಹೇಗಾದರೂ ಮಾಡೋದನ್ನು ಓದಲೇಬೇಕು. ಅಪ್ರಕಟಿತ ಪುಸ್ತಕಗಳ ಪ್ರತಿಗಳನ್ನು ಓದೋ ನಿಯಮಾವಳಿಗಳಿಗೆ ಅಲ್ಲಿ ಅವಕಾಶ ಇಲ್ಲ. ಲೋಕಸಭೆಯಲ್ಲಿ ಈ ರೀತಿ ಅಪ್ರಕಟಿತ ವರದಿಗಳನ್ನು, ಪುಸ್ತಕಗಳನ್ನು ತಂದುಬಿಟ್ಟು ಉಲ್ಲೇಖಿಸ್ಬಿಟ್ಟು ತಮ್ಮ ರಾಜಕೀಯ ಉದ್ದೇಶಗಳನ್ನು ಈಡೇರಿಸ್ಕೊಳ್ಳೋದು ಸತ್ಸಂಪ್ರದಾಯವಾಗಲ್ಲ. ಹಾಗಂತ ಸ್ಪೀಕರ್ ಆದಿಯಾಗಿ ಯಾರೊಬ್ಬರು ಬುದ್ಧಿ ಹೇಳಿದರು, ಇವರು ರಾಹುಲ್ ಗಾಂಧಿ ಬಿಡಲೇ, ತಮ್ಮ ಹಠ ಬಿಡಲೇ ಇಲ್ಲ, ನಾನು ಓದೇ ಓದ್ತೀನಿ. ಹೌದು, ಜನರಲ್ ನವರಾಣಿಯವರು ಬರೆದುಬಿಟ್ಟಿದ್ದಾರೆ, ಅವರೆಲ್ಲ ಏಕಾಂಗಿ ಆಗಿಬಿಟ್ರಂತೆ. ಆ ಗಲ್ವಾನ್ನಲ್ಲಿ ಚೀನಾ ಸೈನಿಕರು ಭಾರತವನ್ನು ಆಕ್ರಮಿಸಿಕೊಂಡಾಗ ನೂರಾರು ಜನ ಭಾರತೀಯ ಸೈನಿಕರು ಸತ್ತೋಗ್ಬಿಟ್ರಂತೆ. ತಾನು ಏನು ಕ್ರಮ ಕೈಗೊಳ್ಳಬೇಕು, ಯಾಕಂದರೆ ಸಾವಿರದ ಒಂಬೈನೂರ ತೊಂಬತ್ತಾರರಲ್ಲೇ ಭಾರತ ಮತ್ತು ಚೀನಾ ದೇಶಗಳ ನಡುವೆ ಯುದ್ಧ ನಿಷೇಧ ಒಂದು ಒಪ್ಪಂದ ಆಗಿತ್ತಂತೆ. ಯಾವುದೇ ಸಂದರ್ಭದಲ್ಲೂ ಕೂಡ ಎಷ್ಟೇ ಸಂಘರ್ಷಮಯ ವಾತಾವರಣ ಸೃಷ್ಟಿಯಾದಾಗಲೂ ಕೂಡ ಪರಸ್ಪರ ಸೈನಿಕರು ಯಾರೂ ಕೂಡ ಪರಸ್ಪರರ ವಿರುದ್ಧ ಶಸ್ತ್ರಾಸ್ತ್ರ ಪ್ರಯೋಗ ಮಾಡೋ ಹಾಗಿಲ್ಲ, ಬಂದೂಕು ಹಾರಿಸೋ ಹಾಗಿಲ್ಲ, ಟ್ಯಾಂಕ್ಗಳನ್ನು ಬಳಸೋ ಹಾಗಿಲ್ಲ. ಏನೇ ಇದ್ರೂ ಕೂಡ ಅಷ್ಟಿಷ್ಟಾದರೆ ಮುಷ್ಟಿ ಯುದ್ಧ ಮಾಡ್ಬೋದು, ಅನ್ಆರ್ಮ್ಡ್ ಕಾಂಬ್ಯಾಟ್ ಅಂತ ಕರೀತಾರೆ ಸೇನಾ ಪರಿಭಾಷೆಯಲ್ಲಿ. ಆ ಅದು ಆ ಕಥಾವಸ್ತುವನ್ನು ಆಧರಿಸ್ಬಿಟ್ಟು ಅವರೇನೋ ಪುಸ್ತಕ ಬರೆದಾರಂತೆ. ಆ ಅಪ್ರಕಟಿತ ಪುಸ್ತಕದ ಪ್ರತಿಯನ್ನು ಓದೇ ಓದ್ತೀನಿ ಅಂತ ರಾಹುಲ್ ಗಾಂಧಿ ಹಠ, ಅದಕ್ಕೆ ಅವಕಾಶ ಕೊಡಲಿಕ್ಕಾಗಲ್ಲ ಅಂತ ಸ್ಪೀಕರ್ ಮತ್ತು ಆಳೋ ಪಕ್ಷದ ಒಂದು ಗಟ್ಟಿ ಪ್ರತಿಭಟನೆಯಿಂದಾಗಿ ಲೋಕಸಭೆಯ ಕಲಾಪ ಭಂಗ ಆಗ್ತಾ ಇದೆ. ನೋಡಿ ಎಂಥ ಕಾಕತಾಳೀಯ. ಸಲ್ಮಾನ್ ಖಾನೇ ಅದರ ಹೀರೋ. ಬ್ಯಾಟ್ಲ್ ಆಫ್ ಗಲ್ವಾನ್ ಬಿಡುಗಡೆ ಆಗದೆ ಕೂತಿದೆ. ಅದಕ್ಕಿಂತ ಮುಂಚೆ ಈ ಸಲ್ಮಾನ್ ಖಾನ್ ಜೈ ಹೋ, ವೀರ್, ಸಿಕಂದರ್, ಹೀರೋಸ್ ಅನ್ನೋ ರಾಷ್ಟ್ರೀಯತೆಯ ಒಂದು ಕಥಾವಸ್ತುವುಳ್ಳ ಸಿನಿಮಾಗಳಿಗನ್ನ ಸಿನಿಮಾಗಳಲ್ಲಿ ಹೀರೋ ಆಗಿ ಅದ್ಭುತವಾಗಿ ಅನುಭವ ಅಭಿನಯಿಸಿ ತೋರಿಸಿದ್ರು. ಇವತ್ತಿಗೂ ಕೂಡ ಸಲ್ಮಾನ್ ಖಾನ್ ವೈವಿಧ್ಯ ಪಾತ್ರಗಳಲ್ಲಿ ಮಿಂಚ್ತಾ ಇರ್ತಾರೆ. ಅದಷ್ಟೇ ಅಲ್ಲ, ಬಿಗ್ ಬಾಸ್ ಆ ಧಾರಾವಾಹಿಯಲ್ಲಿ ಕೂಡ ಪ್ರತಿ ವರ್ಷ ಅವರೇ ಅದನ್ನು ನಿರ್ವಹಿಸ್ತಾ ಇರ್ತಾರೆ. ಕನ್ನಡದಲ್ಲಿ ಸುದೀಪ್ ಇರುವ ಹಾಗೆ ಹಿಂದಿನಲ್ಲಿ ಹಿಂದಿ ಬಿಗ್ ಬಾಸ್ನಲ್ಲಿ ಯಾವಾಗಲೂ ಸಲ್ಮಾನ್ ಖಾನ್ ಮಿಂಚ್ತಾ ಇರ್ತಾರೆ. ಇನ್ನು ಸಲ್ಮಾನ್ ಖಾನ್ ಥರ ಚಿತ್ರರಂಗದ ಕೌಟುಂಬಿಕ ಹಿನ್ನೆಲೆಯಲ್ಲಿರೋ ಶಾರುಖ್ ಖಾನ್ ಸ್ವಯಂ ಪ್ರತಿಭೆಯಿಂದ ಮೇಲೆ ಮೇಲಕ್ಕೆ ಬಂದ್ಬಿಟ್ಟು ಬಾಲಿವುಡ್ ಬಾದ್ಶಾ ಅನ್ಸ್ಕೊಂಡಿದ್ದಾರೆ. ಶಾರುಖ್ ಖಾನ್ ಅಭಿನಯದ ಸ್ವದೇಶ್ ಚಿತ್ರವನ್ನು ನಾವು ಮರೆಯಲಿಕ್ಕಾಗುತ್ತಾ? ಯಾವ ರೀತಿ ಒಬ್ಬ ಅನಿವಾಸಿ ಭಾರತೀಯ ಒಬ್ಬ ಹೈಟೆಕ್ ಯುವಕ ವಾಪಸ್ ತನ್ನ ಸ್ವದೇಶಕ್ಕೆ ಬರ್ತಾನೆ, ಸ್ವದೇಶದ ಮೇಲೆ ಪ್ರೀತಿ ಬೆಳೆಸ್ಕೊಳ್ತಾನೆ, ಮತ್ತೆ ತನ್ನ ಮಣ್ಣಿನ ನೆಲಕ್ಕೆ ಏನಾದರೂ ಸೇವೆ ಸಲ್ಲ ಸೇವೆ ಸಲ್ಲಿಸ್ಬೇಕನ್ನೋ ಸಂಕಲ್ಪ ಮಾಡ್ಕೊಳ್ತಾನೆ. ಆ ಅತ್ಯುತ್ತಮವಾದ ಕಥಾವಸ್ತು, ಅತ್ಯುತ್ತಮವಾದ ನಿರ್ದೇಶನ, ಸುಂದರವಾದ ಹಾಡುಗಳಿದ್ದ ಸ್ವದೇಶ್ ಸಿನಿಮಾ ಹೀರೋ ಕೂಡ ಶಾರುಖ್ ಖಾನ್. ಅದೇ ರೀತಿ ಚಕ್ತೆ ಇಂಡಿಯಾ, ಭಾರತದ ಮಹಿಳಾ ಕ್ರೀಡಾಪಟುಗಳಿಗೆ ಒಂದು ಹೊಸ ಪ್ರೇರಣೆಯನ್ನು ಕೊಟ್ಟ ಆ ಚಕ್ತೆ ಇಂಡಿಯಾ ಅಂದರೆ ಭಾರತದ ಮಹಿಳಾ ಹಾಕಿ ತರಬೇ ಹಾಕಿ ಆಟಗಾರತಿಯರನ್ನು ತರಬೇತುಗೊಳಿಸ್ಬಿಟ್ಟು ವಿಶ್ವಕಪ್ ಗೆಲ್ಲಲಿಕ್ಕೆ ತಯಾರು ಮಾಡೋ ಒಬ್ಬ ಕೋಚ್ನ ಪಾತ್ರದಲ್ಲಿ ಶಾರುಖ್ ಖಾನ್ ಅಭಿನಯಿಸಿದ್ದನ್ನು ನಾವು ಮರೀಲಿಕ್ಕಾಗಲ್ಲ. ಅದೇ ರೀತಿ ಮೈಹೂನಾ, ನ್ಯೂಯಾರ್ಕ್ನಲ್ಲಿ ನೈನ್ ಲೆವೆನ್ ಆ ಬಾಂಬ್ ದಾಳಿ ಆದಾಗ, ಆ ಜಾಗತಿಕ ವಾಣಿಜ್ಯ ಕೇಂದ್ರಗಳು ಕುಸಿದು ಬಿದ್ದಾಗ, ಗೋಪುರಗಳೆರಡು ಕುಸಿದು ಬಿದ್ದಾಗ ಮುಸಲ್ಮಾನರನ್ನು ಅಮೇರಿಕಾ ದೇಶದಲ್ಲಿ ತುಂಬ ಸಂಶಯದಿಂದ ನೋಡ್ತಾಯಿದ್ರು. ಆ ಸಂದರ್ಭಕ್ಕೆ ತಕ್ಕಂಥ ಒಂದು ಕಥಾವಸ್ತು ಮೈಹೂನಾ ಅಂತ ಆ ಸಿನಿಮಾ, ಶಾರುಖ್ ಖಾನ್. ಅದೇ ರೀತಿ ಪಠಾಣ್ ಮತ್ತು ಜವಾನ್ ಇತ್ತೀಚಿನ ಯುದ್ಧದ ಕಥಾವಸ್ತುವನ್ನು ಇಟ್ಕೊಂಡ ಸಿನಿಮಾಗಳಲ್ಲೂ ಕೂಡ ಶಾರುಖ್ ಖಾನ್ ಅಭಿನಯಿಸಿದ್ದಷ್ಟೇ ಅಲ್ಲ, ಜವಾನ್ ಸಿನಿಮಾದ ಅಭಿನಯಕ್ಕೆ ಅವರಿಗೆ ರಾಷ್ಟ್ರ ಪ್ರಶಸ್ತಿ ಬಂದಿದೆ. ಇದೇ ಮೊದಲ ಬಾರಿಗೆ ಅವರಿಗೆ ಅತ್ಯುತ್ತಮ ನಟ ಪ್ರಶಸ್ತಿ ಬಂದಿದೆ. ಆಮೀರ್ ಖಾನ್ ಆಮೀರ್ ಖಾನ್ ವ್ಯಕ್ತಿತ್ವವೇ ಬಹಳ ವಿಶಿಷ್ಟವಾದದ್ದು. ಅವರು ಅವರ ಪ್ರೇಮ ಕಥೆಗಳು, ಅವರ ಮದುವೆ, ವಿಚ್ಛೇದನ ಇತ್ಯಾದಿಗಳು ಹೊರತುಪಡಿಸಿ ಲಗಾನ್ ಅನ್ನೋ ಸಿನಿಮಾ ಸ್ವಾತಂತ್ರ್ಯ ಪೂರ್ವ ಭಾರತದಲ್ಲಿ ಒಬ್ಬ ಗ್ರಾಮೀಣ ಪ್ರದೇಶದ ರೈತರು ಯಾವ ರೀತಿ ಬ್ರಿಟಿಷರ ಆ ದಿಮಾಕನ್ನು ಮುರಿದ್ರು, ಕ್ರಿಕೆಟ್ ಆಟದಲ್ಲಿ ಅವ್ರನ್ನ ಸೋಲಿಸೋದ್ರ ಮೂಲಕ ಅವರ ದಿಮಾಕನ್ನು, ಅಹಂಕಾರವನ್ನು ಮುರಿದ್ರು ಅನ್ನೋ ಆ ಕತೆ ಲಗಾನ್ ಇಡೀ ದೇಶಾದ್ಯಂತ ರಾ ಕ್ರಿಕೆಟ್ ಪ್ರೇಮಿಗಳನ್ನು ಮತ್ತು ದೇಶ ಪ್ರೇಮಿಗಳನ್ನು ಯಾವ ರೀತಿ ಬಡದೆಬ್ಬಿಸಿತ್ತು ಅನ್ನೋದನ್ನು ಮರೆಯೋ ಹಾಗೆ ಇಲ್ಲ. ಅದೇ ರೀತಿ ಬಸಂತಿ ಅನ್ನೋ cinema, Mangal Pandey the rising, Dangal, Sarfarosh ಇತ್ಯಾದಿ ಸಿನಿಮಾಗಳೆಲ್ಲ ರಾಷ್ಟ್ರಭಕ್ತಿಯ ಕಥಾವಸ್ತುವುಳ್ಳ ಸಿನಿಮಾಗಳೇ. ಅಲ್ಲಿ ಯಾರೂ ಕೂಡ ಆಮೀರ್ ಖಾನ್ ಈತ ಮುಸ್ಲಿಂ ಅಂತ ಯಾರೂ ಅನುಮಾನದಿಂದ ನೋಡಲಿಲ್ಲ, ಆತನನ್ನು ಯಾರೂ ಅವಮಾನಿಸಲೂ ಇಲ್ಲ. ಅದೇ ರೀತಿ ಸೈಫ್ ಅಲಿ ಖಾನ್ ಹೇಳಿ ಕೇಳಿ ಭಾರತದ ಟೆಸ್ಟ್ ಕ್ರಿಕೆಟ್ ಪರಂಪರೆಗೆ ಒಂದು ವಿಶಿಷ್ಟ ಸ್ಥಾನಮಾನವನ್ನು ತಂದುಕೊಟ್ಟ ನವಾಬ್ ಆಫ್ ಪಟೌಡಿಯ ಮಗ ನವಾಬ್ ಆಫ್ ಪಟೌಡಿ ಮತ್ತು ಶರ್ಮಿಳಾ ಟ್ಯಾಗೋರ್, ಆ ಕಾಲದ ಸರ್ವಶ್ರೇಷ್ಠ super super star heroine Sharmila Tagore ಅಭಿನಯಿಸ್ತಾ ಇದ್ದ ಲವ್ ಇನ್ ಪ್ಯಾರಿಸ್ ಅನ್ನೋ ಸಿನಿಮಾದಲ್ಲಿ ಆಕೆ ಅಭಿನಯಿಸ್ತಾ ಇದ್ದಾಗ ಭಾರತದ ಕ್ರಿಕೆಟ್ ತಂಡದ ಟೆಸ್ಟ್ ಕ್ರಿಕೆಟ್ ತಂಡದ ನಾಯಕ ನವಾಬ್ ಆಫ್ ಪಟೌಡಿ ಅವರನ್ನು ಪ್ರೀತಿಸಿ ಮದುವೆ ಆಗಿದ್ದರು. ಅವರ ಪುತ್ರ ಸೈಫ್ ಅಲಿ ಖಾನ್. ಸೈಫ್ ಅಲಿ ಖಾನ್ ಕೂಡ ವೈವಿಧ್ಯ ವೈವಿಧ್ಯಮಯ ಪಾತ್ರಗಳನ್ನ ಅನುಭವಿಸಿದ್ದಷ್ಟೇ ಅಲ್ಲ, Phantom, L O C Kargil ಮುಂತಾದ ಇತ್ತೀಚಿನ ಯುದ್ಧ ಕಥಾವಸ್ತುಗಳ ಸಿನಿಮಾಗಳಲ್ಲಿ ಅಭಿನಯಿಸುತ್ತಾರೆ. ಇಲ್ಲಿ ಧರ್ಮ ಎಲ್ಲಿ ಬಂತು, ಜಾತಿ ಎಲ್ಲಿ ಬಂತು, ಭಾಷೆ ಎಲ್ಲಿ ಬಂತು, ಸಾಂಸ್ಕೃತಿಕ ವಿಭಿನ್ನತೆ ಎಲ್ಲಿ ಬಂತು? ಈ ರೀತಿ ನಿರಂತರವಾಗಿ ಈ ಭಾರತೀಯ ಚಿತ್ರರಂಗದ ಈ ನಾಲ್ಕು ಜನ ಖಾನ್ಗಳು ಈ ರೀತಿ ಬಾಲಿವುಡ್ ಚಿತ್ರರಂಗವನ್ನು ಕಳೆದ ಮೂರು ದಶಕಗಳಿಂದ ತಮ್ಮ ಪ್ರಭಾವಿ ವರ್ಚಸ್ಸಿನಿಂದ ಹಿಡಿದಿಟ್ಕೊಂಡಿರುವಾಗ, ಅದೇ ಸಂದರ್ಭದಲ್ಲಿ ಮಹಾರಾಷ್ಟ್ರದ ರಾಜಕಾರಣ ಶಿವಸೇನೆ ಮತ್ತು ಬಿ ಜೆ ಪಿ ಕೈಗೆ ಬಂತು. ಒಂದು ಕಡೆ ಶಿವಸೇನೆ ರಾಜಕಾರಣದಲ್ಲಿ ಶಿವಸೇನೆ ಮತ್ತು ಭಾರತೀಯ ಜನತಾ ಪಕ್ಷದ ಪ್ರಭುತ್ವ ಮುಂದುವರಿತಾ ಹೋದಾಗ ಹೋದಂತೆ, ಮತ್ತೊಂದು ಕಡೆ ಬಾಲಿವುಡ್ ಚಿತ್ರರಂಗ, ಯಾಕಂದರೆ ಮುಂಬೈಯೇ ಭಾರತದ ಹಿಂದಿ ಚಿತ್ರರಂಗದ ರಾಜಧಾನಿ. ಮುಂಬೈ ಚಿತ್ರರಂಗದಲ್ಲಿ ಮಾತ್ರ, ಹಿಂದಿ ಚಿತ್ರರಂಗದಲ್ಲಿ ಈ ಖಾನ್ಗಳ ಯಜಮಾನಿಕೆ ಮುಂದುವರಿತಾನೆ ಬಂದಿದೆ. ಅಂದರೆ ಭಾರತದಲ್ಲಿ ಈ ಜಾತ್ಯತೀತತೆಯ ಬೇರುಗಳು ಅಥವಾ ಧರ್ಮ ನಿರಪೇಕ್ಷತೆ ಅನ್ನೋ ಆ ಸಂವೇದನೆಗಳನ್ನು ನಾವು ಬ್ರಿಟಿಷರಿಂದಾಗಲಿ ಮೊಘಲರಿಂದಾಗಲಿ ಈ ಥರ ಪರದೇಶಗಳಿಂದ ನಾವು ಕಲಿಬೇಕಾಗಿರಲಿಲ್ಲ. ನಮ್ಮ ಸನಾತನ ಧರ್ಮ ಪರಂಪರೆ ಅಥವಾ ಹಿಂದೂ ಧರ್ಮ ಪರಂಪರೆ ಆ ಬೇರುಗಳೇ ಆ ರೀತಿ ಇವೆ. ವೈವಿಧ್ಯ ವಿವಿಧತೆಯಲ್ಲಿ ಏಕತೆ ಅನ್ನೋದನ್ನು ನಾವು ಬೇರೆಯವರಿಂದ ಹೇಳಿಸಿ ಕಲಿಬೇಕಾಗಿಲ್ಲ. ಇದನ್ನೇ ಮೋಹನ್ ಭಾಗವತ್ ಅವರು ಹೇಳಿದ್ದು. ಇದನ್ನೇ ಇದೇ ಕಾರಣದಿಂದಾಗಿಯೇ ಅವರು ತಮ್ಮ ಶತಮಾನೋತ್ಸವ ಸಮಾರಂಭಕ್ಕೆ ಈ ಬಾಲಿವುಡ್ ಖಾನ್ಗಳನ್ನು ಆಹ್ವಾನಿಸಿದರು. ಆ ಪೈಕಿ ಅವಕಾಶ ಮಾಡಿಕೊಂಡು ಸಲ್ಮಾನ್ ಖಾನ್ ಉಪಸ್ಥಿತರಿದ್ದರು. ಇದ್ದಕ್ಕಿದ್ದಂತೆ ಸೆಕ್ಯುಲರ್ ವಾದಿಗಳಿಗೆ ಹತ್ತಿ ಉರಿತಾ ಇದೆ, ಅವ್ರ ಮನಸ್ಸು ಹತ್ತಿ ಉರಿತಾ ಇದೆ. ಶಿವಸೇನೆಯ ಉದಿತ್ ಠಾಕ್ರೆ, ಶಿವಸೇನೆಯ ವಕ್ತಾರ ಸಂಜಯ್ ರಾವತ್ ಅಂತೂ ಸಂ ಸಂಸ್ ಒಂದು ಕಡೆ ಸಲ್ಮಾನ್ ಖಾನ್ರನ್ನು ಮೂದಲಿಸ್ತಾರೆ ಮತ್ತು ಭಾಗವತರ ಮೋಹನ್ ಭಾಗವತರ ಈ ಆಹ್ವಾನದ ಬಗ್ಗೆ ದುರುದ್ದೇಶವನ್ನು ಹುಡುಕ್ತಾರೆ. ಬಾಲಿವುಡ್ ಸ್ಟಾರ್ಗಳ ಮೂಲಕ ಆರ್ ಎಸ್ ಎಸ್ ತನ್ನ ಜನಪ್ರಿಯತೆಯನ್ನು ಹೆಚ್ಚಿಸ್ಕೊಳ್ಳೋಕ್ಕೆ ಬಯಸುತ್ತೆ ಅಂತೆಲ್ಲ ಮಾತಾಡಿದ್ದಾರೆ. ಇದ್ಯಾವುದು ಕೂಡ ನಾಗರಿಕತೆಯ ಲಕ್ಷಣ ಅಲ್ಲ, ಸಭ್ಯತೆಯ ಲಕ್ಷಣವಲ್ಲ. Galwan, battle of Galwan, Salman Khan hero ಆಗಿರೋ ಈ ಸಿನಿಮಾದ ಒಂದು ವಿವಾದ ಒಂದು ಕಡೆ ಇದ್ದರೆ, ಅದೇ ಕಥಾವಸ್ತುವನ್ನು ಇಟ್ಕೊಂಡು ನಿವೃತ್ತ ಜನರಲ್ ನವರಾಣೆ ಬರೆದಿರೋ ಪುಸ್ತಕದ ಕತೆ ಲೋಕಸಭೆಯಲ್ಲಿ ಬಿರುಗಾಳಿಯನ್ನೆಬ್ಬಿಸಿದೆ. ಭಾರತದ ಭಾರತ ಎಪ್ ಎಂಬತ್ತು ವರ್ಷಗಳ ಕಾಲ ಈ ರೀತಿ ಸ್ವತಂತ್ರ, ಸಾರ್ವಭೌಮ, ಜಾತ್ಯತೀತ ರಾಷ್ಟ್ರವಾಗಿ ಉಳಿದಿರೋದಕ್ಕೆ ಇದೇ ಕಾರಣ. ಎಲ್ಲ ಬಗೆಯ ಎಷ್ಟೇ ಭಿನ್ನ ಪರಸ್ಪರ ಭಿನ್ನಾಭಿಪ್ರಾಯಗಳು ಮತ್ತು ಸಾಂಸ್ಕೃತಿಕ ಭಿನ್ನತೆಗಳು ಇದ್ದರೂ ಕೂಡ ಭಾರತ ಯಾವಾಗಲೂ ಒಂದೇ. ಭಾರತಕ್ಕೆ ಯಾರೂ ಕೂಡ ಸೆಕ್ಯುಲರಿಸಮ್ನ ನೀತಿ ಪಾಠಗಳನ್ನ ಹೇಳ್ಕೊಡ್ಬೇಕಾಗಿಲ್ಲ, ಪ್ರಜಾಪ್ರಭುತ್ವದ ಪ್ರಾಥಮಿಕ ಪಾಠಗಳನ್ನ ಹೇಳ್ಕೊಡ್ಬೇಕಾಗಿಲ್ಲ. ಪ್ರಜಾಪ್ರಭುತ್ವದ ಸಂವೇದನೆಗಳು, ಜಾತ್ಯತೀತ ಸಂವೇದನೆಗಳು ಯಾವ ರೀತಿ ಹಾಸು ಹೊಕ್ಕಾಗಿ ಬೆರೆತು ಹೋಗಿವೆ, ಯಾವ ರೀತಿ ಭಾರತೀಯರೆಲ್ಲರಲ್ಲೂ ರಕ್ತಗತವಾಗಿ ಹರಿದಿವೆ ಅನ್ನೋದಕ್ಕೆ ಇದೇ ಸಾಕ್ಷಿ. ಬಹುಶಃ ಈ ಕಾರಣದಿಂದಾಗಿಯೇ ನಮ್ಮ ಪ್ರಧಾನಮಂತ್ರಿಯವರು ಹೋದಲ್ಲಿ ಬಂದಲ್ಲಿ ಸಬ್ಕಾ ಸಾಥ್, ಸಬ್ಕಾ ವಿಕಾಸ್, ಸಬ್ಕಾ ವಿಶ್ವಾಸ್, ಸಬ್ಕಾ ಪ್ರಯಾಸ್ ಅನ್ನೋ ಸಂದೇಶವನ್ನು ಬಿತ್ತರಿಸ್ತಾ ಬಂದಿದ್ದಾರೆ ಅಂತ ಹೇಳ್ತಾ ಈ ಸಂಚಿಕೆಯನ್ನು ಮುಗಿಸ್ತಾ ಇದ್ದೇನೆ. ನಮಸ್ಕಾರ.